ವಾವ್ ಗುಂಡು, ಎಷ್ಟು ದಿನ ಆಯಿತು ಈ ತರ ಮಜಾ ಮಾಡಿ. ನಂಗಂತೂ ನೀರಲ್ಲಿ ಆಟ ಆಡೋದಂದ್ರೆ ತುಂಬಾನೇ ಇಷ್ಟ. ಅಯ್ಯೋ, ಎಷ್ಟು ದಿನ ಆಯ್ತು ಗೊತ್ತಾ ಈ ತರ ನೀರಲ್ಲಿ ಆಟ ಆಡಿ. ತುಂಬಾ ಮಿಸ್ ಮಾಡ್ಕೊಂಡ್ಬಿಟ್ಟಿದ್ದೆ ಕಣಮ್ಮ. ಇವತ್ತಂತೂ ತುಂಬಾನೇ ಖುಷಿ ಆಗ್ತಾ ಇದೆ. ವಾವ್, ನೀನ್ ಒಂಥರ ಸಣ್ಣ ಹುಡುಗಿದ್ದಂಗ್ ಕಣೆ ರಂಗು. ಹ್ಮ್, ಎಲ್ಲೆಲ್ಲಿ ನೀರ್ ಕಾಣ್ತತ ಅಲ್ಲಿ ಹ್ಮ್ ಇಳಿದು ಬಿಡ್ತೀಯ ನೀರಿಗೆ. ಅತ್ತೆ ಅತ್ತೆ, ನಾನು ಇಳಿಲೇನತ್ತೆ ನೀರಿಗೆ? ಯಾಕೆ ಅಮ್ಮಯ್ಯ, ನೀನು ಸಣ್ಣ ಹುಡುಗಿನ? ಅಲ್ಕಣತೆ, ರಂಗತ್ತೇನ್ ಸಣ್ಣ ಹುಡುಗಿನ ಮತ್ತೆ? ಅವತ್ ನೋಡು ನೀರಿಗೆ ಇಳ್ದು ಹೆಂಗ ಆಡ್ತೈತಿ. ನಾನ್ ಇಳಿಯಕ್ ಹೋದ್ರೆ ಬ್ಯಾಡ ಅಂತೀಯಲ್ಲತ್ತೆ. ಹ್ಮ್, ಆಕೆ ಒಂಥರ ಸಣ್ಣ ಹುಡುಗಿದ್ದಂಗೆ. ಹ್ಮ್, ಯಾಕಿದ್ರು ಅರ್ಥ ಆಗಲ್ಲ ಆಕಿ ಹೇಳಿದ್ರೆ. ಹ್ಮ್, ಎಲ್ ನೀರ್ ಕಾಣ್ತತ ಅಲ್ಲಿ ಇಳಿದ್ ಬಿಡ್ತಾಳ ನೀರಿಗೆ. ನಾನು ಸ್ವಲ್ಪ ಹೊತ್ತು ನೀರಾಗ ಆಡ್ತೀನಿ ಬಿಡತ್ತೆ. ಲೇ ಅಮ್ಮಯ್ಯ, ನಾನು ನಿನ್ ಒಳ್ಳೇದಕ್ಕೆ ಹೇಳ್ತಿರೋದು. ಹ್ಮ್, ಸುಮ್ ನಿತ್ಕ. ಹಾ, ನಿನ್ಗೇನ್ ಗೊತ್ತೈತ್? ನಿನ್ ಬಗ್ಗೆನೇ ನಿನ್ ಗೊತ್ತಿಲ್ಲ. ಆ ನಿನಗೆ ನೀರಂದ್ರೆ ಆಗಕ್ಕಿಲ್ಲ. ಹಾ, ಒಂದ್ ಹೊತ್ ನೀರಾಗ ಏನಾರ ಆಟ ಆಡಿದ್ರೆ ಹಂಗ ಮೂಗುರು ಹಂಗ ರಾತ್ರಿ ಹೊತ್ತು ಸೊಡ್ರ ಸೊಡ್ರ ಅಂತ ಏರ್ಸ್ತಾ ಇರ್ತೀಯ. ಹ್ಮ್ ಹ್ಮ್, ಅದು ಗೊತ್ತಿಲ್ದಲೆ ಮತ್ ಮಾತಾಡ್ತಾಳೆ, ನೀರಿಗೆ ಇಳ್ತಾಳಂತೆ. ಹ್ಮ್, ಮತ್ತೆ ಆಮೇಲೆ ಸೊಡ್ರ ಸೊಡ್ರ ಅಂತ ಮತ್ ರಾತ್ರಿ ಏರ್ಸ್ಕೊಂಡ್ ಮಕಾನಕ್ಕೇನಲ್ಲ. ಮತ್ತೆ ರಂಗತ್ತೆಗೆ ಏನು ಆಗಲ್ಲ. ಅಕ್ಕ, ಅಕ್ಕಿ ಬಂಡಕ್ಕಿ, ಅಕ್ಕಿ ಏನು ಆಗಕ್ಕಿಲ್ಲ. ಹ್ಮ್, ಎಂತ ನೀರಿಗೆ ಬಿದ್ದು ಇಳಿದ್ರು ಆಕಿ ನೆಗಡೆ ಅನ್ನೋದು ಆಗಕ್ಕಿಲ್ಲ. ಹ್ಮ್, ಆಕಿ ಸಣ್ಣಲ್ಲಿದ್ದಾಗಿಂದ ಆಕಿ ನಾವು ನೋಡಿದೀವಲ್ಲ. ಹ್ಮ್, ನೆಗಡೆ ಪಗಡಿ ಏನು ಆಗಕ್ಕಿಲ್ಲ. ಆಕಿದ್ ಒಂಥರ ಹ್ಮ್, ಬಿಸಿ ಈಟ್ ಮೈ ಹಾಕಿದ್ರು. ಹ್ಮ್, ಎಂತ ನೀರಾಗ ಆಡಿದ್ರು ಇನ್ನು ಬಿಸಿ ಬಿಸಿ ಹಾಕತ್ತವಳ ಮೈ. ನೀನು ಅವಳ ತರ ಅಲ್ಲ. ಹ್ಮ್, ಅವಳ ತರ ಆಗಿದ್ರೆ ಹೋಗವ ಇಳಿ ಅಂತಿದ್ದೆ. ಹ್ಮ್, ನೀನು ಒಂದೀಟ ಒಂದ ಪುಟ್ಟಿ ಹೊಸ ಬಟ್ಟೆ ಸೆಳೆದ್ರೆ ಸಾಕು, ಹ್ಮ್, ಹಂಗೆ ರಾತ್ರಿ ಎಲ್ಲ ಸೊಡ್ರ ಸೊಡ್ರ ಅಂತೀಯ. ಹ್ಮ್, ಅದ್ನೇ ನೋಡಕ್ ಆಗ್ತಿಲ್ಲ ನನ್ ಕೈಲಿ. ಹ್ಮ್, ಈಗ ನೀರಿಗೆ ಬಿದ್ದಾಡಿ ಆ, ಮತ್ತೆ ಆ, ಜ್ವರ ನೆಗಡಿ ಎಲ್ಲ ಮಾಡ್ಕೊಂಡ್ರೆ ಆ, ಆಮೇಲೆ ಏನ್ ಮಾಡ ನಾನು? ಹಾ, ಬ್ಯಾಡ ಬೇಡ ಅಂತ ಜೀವನ ಬೇಡ. ಹ್ಮ್, ಆರೋಗ್ಯ ಚೆನ್ನಾಗೈತೆ, ಸುಮ್ ನಿತ್ಕ. ಸಾರಿ ಬಿಡತಿ, ಆತು. ರಂಗಜ್ಜಿ ರಂಗಜ್ಜಿ, ಇನ್ನ ಈಟ ಅಲ್ಲ, ನಾನು ಆಗ್ಲೇ ಹೇಳಿಲ್ವೇ, ನೀರ್ ನೋಡಿ ಇಲ್ಲೇ ಹೆಂಗ್ ಬರ್ತೈತಿ ಅಂತೇಳಿ. ಇನ್ನ ಯಾಕೆ ಇಷ್ಟ್ ನೀರ್ ಬರ್ತೈತಿ ಗೊತ್ತೇ? ಇಲ್ಲೇ ಕೆರೆ ಎಲ್ಲ ತುಂಬ್ಕೊಂಡು ನಮ್ಮ ಹೊಲ್ತಾವೆ ಬಂದ್ಬಿಟ್ಟತೆ, ಅದಕ್ಕೆ ಇಷ್ಟೊಂದ್ ನೀರ್ ಬರ್ತಾ ಇರೋದು ಇಲ್ಲಿ ಹೊಲ್ತಾವ. ಹ್ಮ್, ಅಲ್ಲಿಗೆ ಹೋಗೋಣ ಬಾರಜ್ಜಿ, ಅಲ್ಲಿ ಇನ್ನೂ ಚೆನ್ನಾಗಿರ್ತೈತಿ ನೋಡಕ್ಕೆ. ಹೌದಾ ಮಂಜು, ನಡಿ ಹಾಗಾದ್ರೆ ಹೋಗೋಣ. ಲೇ ಪೊಂಡ್ರು ಪಟ್ ನನ್ ಮಗನೇ, ಸುಮ್ ಕುತ್ಕೊಳ್ಳ. ಅಯ್ಯಯ್ಯಯ್ಯಯ್ಯ, ಇವನೊಬ್ಬ ಚೆನ್ನಾಗದಾನೆ. ಹ್ಮ್, ಅಲ್ಲಿ ಹೋಗನ್ ಬಾರಜ್ಜಿ, ಇಲ್ಲಿ ಹೋಗನ್ ಬಾರಜ್ಜಿ ಅಂತಂದು ಆಕಿ ಮೊದ್ಲೇ ನೀರಿಗೆ ಇಳ್ಕೊಂಡು ಇವತ್ತು ಹಂಗೆ ಎಲ್ಲ ನೆನ್ಸ್ಕೊಂಡು ಆಡ್ಕೊಂಡ್ ಕುತ್ಕೊಂಡಾಳೆ. ಮತ್ತಿನ ಕ್ಯಾರೆ ತಾವು ಬೇರೆ ಕರ್ಕೊಂಡ್ ಹೋಗ್ತಾನಂತೆ. ಇವನು ಬೇಡ, ಸುಮ್ ಕುತ್ಕೊಳ್ಳ.
ಹ್ಮ್, ನಾನೇನ್ ಮಾಡಿದ್ನಜಿ? ಪಾಪ ರಂಗಜ್ಜಿ ಅವಾಗ ಅವಾಗ ಊರಿಗೆ ಬಂದಾಗ ಈ ತರದ್ದೆಲ್ಲ ನೋಡೋದ್ ಬೇಡ. ನೋಡಿದ್ರೆ ಪಾಪ ಅಜ್ಜಿಗೂ ಖುಷಿ ಆಗತ್ತೆ. ಅದಕ್ಕೆ ಏಳ್ದ ಆಟೆ. ಹ್ಮ್, ಪಾಪ ಅಜ್ಜಿ ನೋಡಕ್ಕೆ ಬಿಡಲ್ಲ. ಹ್ಮ್, ಹೆಂಗ್ ಆಡ್ತಿ ಕಣಜ್ಜಿ ನೀನಂತೂ? ಪಾಪ ಅಜ್ಜಿ ಅಪ್ರೂಪಕ್ಕೆ ಬರ್ತೈತಿ, ಎಲ್ಲ ನೋಡ್ಲಿ ಬಿಡು. ಲೇ ಪಾಪ, ಇದ ನೋಡು, ನಿನ್ನಿಂದಾನೇ ಎಲ್ರು ಹಾಳಾಗೋದು. ಹ್ಮ್, ಊರವ್ರನ್ನೆಲ್ಲ ಹಾಳು ಮಾಡಿರ್ತೀನಿ ನೀನು. ಆ ಊರಾಗಿನ ಹುಡುಗರ್ನ ಹಾಳು ಮಾಡಿರ್ತೀಯ. ಅಲ್ಲಂದ್ರೆ ಇಲ್ಲಂದ್ರೆ ಎಲ್ಲೋಗೋಣ ಇಲ್ಲೋಗೋಣ ಅಂತ ಕರ್ಕೊಂಡು ಹೋಗಿ. ಹ್ಮ್, ಈಗ ಮನೆಯವ್ರನ್ನೂ ಹಾಳು ಮಾಡಿರ್ತೀಯ. ಹ್ಮ್, ಸಾಕ್ ಸಾಕ್, ಇವನು ಬೇಡ. ಹ್ಮ್, ಇದೇ ನೀರೇ ಇಲ್ಲಿ ಇರೋದು, ಅದೇ ನೀರೇ ಅಲ್ಲೂ ಇರೋದು. ಹ್ಮ್, ಮತ್ತೆ ಹ್ಮ್, ಅಲ್ಲಿ ಗಂಟ ಹೋಗ್ತಾನಂತೆ. ಸಾಕ್ ಸಾಕ್ ಕಣೆ ರಂಗು, ನಡಿ ಮಂತೆ ಹೋಗಣ್ರಿ, ಸಾಕು. ಗುಂಡು ಗುಂಡು ಪ್ಲೀಸ್ ಕಣೆ, ಕೆಲೆ ನೋಡ್ಕೊಂಡ್ಬಿಟ್ಟು ಹಂಗೆ ಮನೆಗೆ ಹೋಗೋಣ. ಹ್ಞೂ, ನಾನು ಅದು ನೋಡೇ ಇಲ್ಲ. ನೋಡು, ಮಂಜು ಹೇಳ್ತಾ ಇದ್ದಾನೆ ತುಂಬಾ ದೊಡ್ಡದಾಗಿ ಕೆಲೆ ತುಂಬ್ಕೊಂಡ್ಬಿಟ್ಟಿದೆ ಅಂತ ಎಲ್ಲಾ ಕಡೆನೂ. ಪ್ಲೀಸ್ ಅದೊಂದು ನೋಡ್ಕೊಂಡ್ಬಿಟ್ಟು ಹಂಗಾನೆ ಮನೆಗೆ ಹೋಗ್ಬಿಡೋಣ. ಅಲ್ ಕಣೆ ರಂಗು, ನೀನ್ ಕರ್ಕೊಂಡು ಹೋಗ್ ನನ್ಗೇನ್ ತೊಂದ್ರೆ ಅಲ್ಲ. ಹ್ಮ್, ಅಲ್ಲಾಸೆ ಹೋಗೋದೆ ಮಂತೆಗೆ ಹೋಗ್ತೀವಿ. ಆದ್ರೆ ಹಂಗಲ್ವಲ್ಲ, ನೀನ್ ಕ್ಯಾರೆ ನೋಡಿದ ತಕ್ಷಣ ಮತ್ ನೀರಿಗೆ ಇಳಿಯಕ್ ಹೋಗೋದು, ಹ್ಮ್, ಮುಂದ್ಕ್ ಹೋಗೋದು, ಅಲ್ಲೆಲ್ಲ ಆಳಕ್ ಹೋಗಿ ಇಳಿಯೋದು ಅದೆಲ್ಲ ಮಾಡ್ತೀಯ. ಹ್ಮ್, ಭಯವಾಗ್ತದ ನನಗೆ. ಹ್ಮ್, ಅದಕ್ಕೆ ಬೇಡ ಅಂತ ಹೇಳೋದ್ ಆಟೆ ನಾನು. ಇಲ್ಲ ಗುಂಡು, ಆ ತರ ಏನ್ ಮಾಡೋದಿಲ್ಲ, ಪ್ಲೀಸ್ ಗುಂಡು. ನಾನು ನೀರಿಗೇನು ಇಳಿಯೋದಿಲ್ಲ, ದೂರದಲ್ಲೇ ನೋಡ್ತೀನಿ. ರಂಗಜ್ಜಿ ರಂಗಜ್ಜಿ, ಇನ್ನೊಂದ್ ಎರಡ್ ಸಲ ಹೇಳು, ಇಲ್ಲ ಅಂದ್ರೆ ಒಜ್ಜಿ ಒಪ್ಕೊಳಕಿಲ್ಲ. ಏನದು ಗುಸ್ಗುಸು? ಏನೋ ಗುಸ್ಗುಸು ಹೇಳ್ಕೊಡ್ತೀಯ ಆಕಿಗೆ? ಏನಿಲ್ಲಪ್ಪ, ನಾನೇನು ಹೇಳ್ಕೊಟ್ಟಿಲ್ಲ ಒಜ್ಜಿಗೆ. ಏನೂ ಇಲ್ಲ ಗುಂಡು, ಅವನೇನ್ ನನ್ಗೇನು ಹೇಳಿಲ್ಲ, ನಾನೇ ಹೇಳ್ತಾ ಇರೋದು. ಗುಂಡು ಪ್ಲೀಸ್ ಗುಂಡು, ಹೋಗೋಣ, ಅಲ್ಲ ಆಸೆ ಹೋಗೋಣ. ನಾನ್ ನೀರಿಗೇನು ಇಳಿಯೋದಿಲ್ಲ, ದೂರದಲ್ಲೇ ನೋಡ್ಕೊಂಡು ಹೋಗೋಣ, ಆಯ್ತಾ? ಅಯ್ಯ, ಏನು ಆಗಲ್ಲ ನಡಿಯತ್ತೆ. ಹೆಂಗಿದ್ರು ನಾವು ಅಲ್ಲಾಸಿ ತಾನೆ ಮಂತೆ ಹೋಗೋದು, ಹಂಗೆ ದಾರಿಗೆ ಹಂಗೆ ನೋಡ್ಕೊಂಡು ಹೋಗೋಣ ನಡಿ. ಆ ಅತ್ತೆನೆ ಹೇಳ್ತೈತಲ್ಲ ನೀರಿಗೇನ್ ಇಳಿಯಕ್ಕಿಲ್ಲ ಅಂತಂದು. ಬಾ ಬಾ. ಹ್ಮ್, ಸರಿ ಕಣೆ ರಂಗು, ಆಯ್ತು. ಆದ್ರೆ ಹೇಳ್ತೀನಿ ನೋಡ್, ಮತ್ತೆ ನೀರಿಗೆ ಇಳಿಯಂಗಿಲ್ಲ. ಹ್ಮ್, ಮತ್ ನೀರ್ ನೋಡಿದ ತಕ್ಷಣ ಅಲ್ಲೇ ಕುಣಿಯೋದು ಆಡೋದು ಅದನ್ನೆಲ್ಲ ಮಾಡ್ಕೊಂಡು ನಿಂತ್ಕೊಳಂಗಿಲ್ಲ. ಹ್ಮ್, ಸುಮ್ ದೂರದಿಂದಲೇ ನೋಡ್ಬೇಕು, ಹ್ಮ್, ಮಂತೆ ಹೋಗ್ತಾ ಇರ್ಬೇಕು, ಗೊತ್ತಾತಾ? ಹ್ಮ್, ಸರಿ ಗುಂಡು, ಆಯ್ತು. ನೀನ್ ಈ ತರ ಆಡ್ತೀಯ ಅಂತಾನೆ ಹಾ ನಾನ್ ನಿನ್ ಹೊಲ್ತಾವ್ ಕರ್ಕೊಂಬರಕ್ ಹಿಂದೆ ಮುಂದೆ ನೋಡೋದು. ಹ್ಮ್, ನೀನ್ ಊರಿಂದ ಬಂದ ತಕ್ಷಣ ಮನೆಗೆ ಉಣ್ಕೊಂಡ್ ತಿನ್ಕೊಂಡಿದ್ರೆ ಚೆನ್ನಾಗಿರ್ತತೆ. ಹ್ಮ್, ಹೊಲ್ಕ್ ಹೋಗ ನೋಡಿ, ಅಲ್ಲಿ ಹೋಗ ನೋಡಿ ಅಂತ ಬರ್ತೀಯ, ಬಂದಿಲ್ಲಿ ಈ ತರ ಆಡ್ತೀಯ. ಹ್ಮ್, ಅದಕ್ಕೆ ನಾನು ಎಲ್ಲೂ ಕರ್ಕೊಂಬರಲ್ಲ ನೀನು. ಸಾಲಿ ಗುಂಡು, ಇನ್ನೊಂದ್ಸಲ ಹಿಂಗ್ ಮಾಡೋದಿಲ್ಲ, ಆಯ್ತಾ? ಹ್ಮ್, ಸರಿ ಸರಿ ನಡಿ. ಅಜ್ಜಿ ಅಜ್ಜಿ, ಹೆಂಗ ಒಪ್ಪಿಸ್ಬಿಟ್ಟಲ್ಲ ಬಾಬಾ, ನನಗ್ ಗೊತ್ತು ಈ ಅಜ್ಜಿದ್ರಿಗೇನ ನೀರು ಗಿಳಿಯಲ್ಲ ಅಂತೀಯ. ಅಲ್ಲಿ ಹೋದ್ಮೇಲೆ ನೀನ್ ಆಡಿದ್ದೇ ಆಟ, ನಂಗೆ ಗೊತ್ತು ಕಣಜಿ. ಈ ಸುಮ್ನಿಲು ಮಂಜು, ಮತ್ತೆ ಗುಂಡು ಕೇಳಿಸ್ಕೊಂಡ್ಲಿ ಮತ್ತೆ ಅಲ್ಲಿಗೆ ಹೋಗೋದೇ ಬೇಡ ಅಂತ ಹೇಳ್ತಾಳೆ, ಸುಮ್ನೆ ಇರು. ಹ್ಮ್ ಸರಿ ಸರಿ. ಅಯ್ಯ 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 ಅಯ್ಯ, ಮತ್ತೆ ಶುರು ಮಾಡ್ಕೊಂಡ್ರಿ ಇಬ್ರು ಗುಸುಗುಸ ಮಾತಾಡೋದು. ಅದ್ಯೋನ್ ಗುಸುಗುಸ ಮಾತಾಡ್ತೀರ ಏನ? ಹ್ಮ್ ನಡ್ರಿ ನಡ್ರಿ. ಏನೂ ಇಲ್ಲ ಗುಂಡು, ಬೇಗ ಹೋಗೋಣ ನಡಿ ಅಂತ ಹೇಳ್ದ ಅಷ್ಟೇ, ಬನ್ನಿ ಹೋಗೋಣ. ಯೋನ್ ಕತೆನ ಯೋನು ಅಜ್ಜಿ ಮೊಮ್ಮಗೊಂದ್ ಇಬ್ರದು. ಅಯ್ಯೋ ಅತ್ತೆ, ಬ್ಯಾಗ್ ಬಿಟ್ಟು ಬಂದೆ. ಅಯ್ಯೋ ಅಲ್ಕಣಿ ಅಮ್ಮಯ್ಯ, ತಿಂದಾದ್ಮೇಲೆ ಬ್ಯಾಗ್ನ ಕೈ ಹಿಡ್ಕೋಬೇಕಂತ ಗೊತ್ತಾಗಕ್ಕಿಲ್ವೇ? ಮತ್ತ ಅಲ್ಲಿ ಬಿಟ್ಟು ಬಂದ್ಲಂತೆ. ಈಗ ಮತ್ತೆ ಆಟ ದೂರ ಯಾರು ಹೋದರು? ಬಾ ಬಾ, ಯಾಕಿರ್ಬೋದು? ಹ್ಮ್ ಅಲ್ಲಿ ಮಿಷಿನ್ ಅಂತ ಇಟ್ಟಿದ್ಯಾ ತಾನೆ? ಹ್ಞೂ ಕಣತ್ತೆ, ಅಲ್ಲೇ ಇಟ್ಟಿದ್ದೀನಿ. ಹ್ಞೂ ಸರಿ ಸರಿ, ಬಾ ಬಾ. ಹ್ಮ್ ನಿಮ್ಮ ಮಾವಯ್ಯ ವಾಲ್ತಾ ಬರ್ತದತ್ತಲ್ಲ, ತರ ಕೇಳಿದ್ರಾತು. ಹ್ಮ್ ಯಾತ್ಲಾಗ ಹೋಗಲ್ಲ, ಮಿಂಚಿನ ಮಂತೆ ಹೋಯ್ತು ಅಂದ್ರೆ ಹ್ಮ್ ಅದೇನೆಲ್ಲ ಕಳೆದು ಹೋಗ್ತಿಲ್ಲ ಬಾ. ಓಯ್ ಒಂದಿಟ್ ನಿಧಾನಕ್ಕೆ ಹೋಗ್ರಿ. ಅಯ್ಯೋ ಅಯ್ಯೋ ಅಯ್ಯೋ, ಇವನಂಗ ಓಡ್ತವೆ ಎರಡು. ನೀನೇನಮ್ಮಯ್ಯ ಹೊಲ್ಕಿಸ್ಕೊಂಡ್ ನಿಂತ್ಕೊಂಡ್ಬಿಟ್ಟೆ ನಡಿ. ಹ್ಞೂ ಸರ್ ಕಣತೆ. ರಂಗಜಿ, ಅಲ್ಲಿ ನೋಡಲ್ಲ ಹೆಂಗ್ ಕಾಣ್ತೈತಿ? ಅದೇ ಕೆರೆ ನೋಡು, ನಮ್ಮ ಅಲ್ತಾವೆಲ್ಲ ನೀರ್ ಬಂದೈತಿ. ವಾವ್, ಸೂಪರ್ ಮಂಜು, ಸೂಪರ್. ನಾನ್ ಈ ತರ ನೋಡೇ ಇರ್ಲಿಲ್ಲ ಕೆಲೆನ. ಕೆಲೆ ನೋಡು ಎಷ್ಟೊಂದು ತುಂಬ್ಕೊಂಡ್ಬಿಟ್ಟಿದೆ. ವಾವ್, ಸೂಪರ್, ಎಷ್ಟು ಚೆನ್ನಾಗ್ ಕಾಣ್ತಾ ಇದೆ. ಹ್ಞೂ ಕಣಜಿ, ನಾನು ಹೇಳಿಲ್ವಾ ಕೆರೆ ಎಲ್ಲ ತುಂಬ್ಕೊಂಡು ನಮ್ಮ ಹೊಲ್ತಾವ್ ಬಂದತ್ ನೋಡ್ ನೀರೆಲ್ಲ ಅಂತಂದು. ನೋಡು ಎಷ್ಟೊಂದ್ ನೀರೈತೆ, ಇಲ್ಗಂಟ ನೀರೇ ಬರ್ತಿರ್ಲಿಲ್ಲ. ಹ್ಮ್ ನಾವಿಲ್ಲೆಲ್ಲ ಕುತ್ಕೊಂಡು ಆಟ ಆಡ್ತಿದ್ವಿ. ಇವತ್ ನೋಡು ಕುತ್ಕೊಳಕ್ಕೂ ಜಾಗಿಲ್ಲ, ಆಟ ನೀರ್ ಬಂದತೆ ವಾಲ್ತಾವೇನೆ. ಲೇ ರಂಗು, ಪಾಪಣ್ಣ! ಅಯ್ಯೋ ಅಯ್ಯೋ ಅಯ್ಯೋ, ನೀರ್ ತಾವ್ ಹೋಗ್ಬೇಡ್ರಿ ಅಂತ ಹೇಳಿದ್ರು ಕೊನೆಗೂ ಮತ್ತು ಬಂಡೆ ಹತ್ಕೆ ನಿಂತ್ಕೊಂಡ್ಬಿಟ್ರೆ. ಆ ಗುಂಡು, ಏನೂ ಆಗೋದಿಲ್ಲ ಗುಂಡು, ನಾನೇನ್ ನೀಲಿಗೆ ಇಳಿತಾ ಇಲ್ಲ, ನಾನು ಬಲಿ ನಿಂತ್ಕೊಂಡ್ ನೋಡ್ತಾ ಇದ್ದೀನಿ ಆಟೆ, ನಾನೇನ್ ಮುಂದೆ ಹೋಗೋದಿಲ್ಲ ಬಿಡು. ಅಲ್ಕಣೆ ರಂಗು, ಅಲ್ಲಿ ಏಳ ಕರ್ಕೊಂಬರಲಿಲ್ಲ ನಾನು, ನೀರ್ ತಾವ್ ಹೋಗ್ಬೇಡ ಅಂತಂದು ಮತ್ತು ಬಂಡೆ ಹತ್ಕೆ ನಿಂತ್ಕೊಂಡ್ಯ, ಜಾರ್ಗಿರ್ ಬಿದ್ದು. ಆ ಅಲ್ಲಿ ಆಳ್ ಬೇರೆ ಐತೆ. ಲೇ ಪಾಪ, ಇವ್ನು ನೋಡು ಹೆಂಗ್ ಆಡ್ತಾನೆ, ಮಂಗ್ ಮಂಗ್ ಆಡ್ದಂಗೆ. ಆ ಇವನೊಬ್ಬ ಚೆನ್ನಾಗದ ನಿನ್ ಜೊತೆಗೆ. ಆ ಮತ್ತು ಹೋಗಿರಲ್ಲ, ಹೋಗ್ಬ್ಯಾಡ್ರಿ ಅಂದ್ರೆ ಹೋಗಿದ್ದೀರಾ. ಆ ಏಳಿದ್ ಮಾತೆ ಕೇಳಕ್ಕಿಲ್ಲಲ್ಲ ಇವು. ಗುಂಡು ಗುಂಡು, ಏನೂ ಆಗೋದಿಲ್ಲ, ನಾನೇನ್ ನೀಲಿಗೆ ಇಳಿಯೋದಿಲ್ಲ. ಒಂದೇ ಒಂದು ಹಾಡು ಹೇಳಿ ಒಂದೇ ಒಂದು ಡ್ಯಾನ್ಸ್ ಮಾಡ್ತೀನಿ ಗುಂಡು, ಪ್ಲೀಸ್ ಗುಂಡು. ನನಗೆ ಇದನ್ನೆಲ್ಲ ನೋಡ್ತಾ ನೋಡ್ತಾ ಒಂದೇ ಒಂದು ಹಾಡು ಹೇಳ್ಬೇಕು ಅಂತ ಅನಿಸ್ತಾ ಇದೆ. ಪ್ಲೀಸ್ ಗುಂಡು, ಬೇಜಾರು ಮಾಡ್ಕೊಂಬೇಡ, ಇದೇನಿಲ್ಲ ಯಾವಾಗಲೂ ಇದೇ ಥರ ಹಾಡ್ತಾಳೆ ಅಂತ ಅನ್ಕೋಬೇಡ ಪ್ಲೀಸ್.
ಇದಕ್ಕೆ ಕಣೆ ರಂಗು, ನಾನ್ ಬೇಡ ಅಂತ ಹೇಳಿದ್ದು. ಹ್ಮ್ ಇದಕ್ಕೆ ನಾನು ನಿನ್ನ ಕರ್ಕೊಂಬರಲ್ಲ ಅಂತ ಹೇಳಿದ್ದು. ಇದು ಒಂದ್ಸಲ ಲಾಸ್ಟ್.
<laughs> ಅತ್ತೆ, ನೀನು ಏನ್ ಹೇಳಿದ್ರು ಆ ರಂಗತ್ತೆ ಒಪ್ಕೊಳೋದು ಇಲ್ಲ, ಸುಮ್ಮನೆ ಆಗೋದು ಇಲ್ಲ. ಹೋಗ್ಲಿ ಬಿಟ್ಬಿಡತ್ತೆ ಅತ್ತೆಗೆ. ಅವತ್ತು ಯಾಕೆ ಡ್ಯಾನ್ಸ್ ಮಾಡ್ಕೊಂಡು ಹೋಲ್ದು? ಹ್ಞೂ, ಅವತ್ತೆ ಬಗ್ಗೆ ನಿನ್ಗೆ ಗೊತ್ತಲ್ಲ. ಹ್ಞೂ, ಅವತ್ತೆ ಡ್ಯಾನ್ಸ್ ಮಾಡಲಿಲ್ಲ ಅಂದರೆ ಸಮಾಧಾನನೇ ಆಗಲ್ಲ. ಹ್ಞೂ, ಈಗ ನೀನು ಏನು ಹೇಳಿದ್ರು ಅವತ್ತು ಕೇಳಕ್ಕಿಲ್ಲ. ಹೋಗ್ಲಿ ಬಿಡತ್ತಾಗೆ.
ಪ್ಲೀಸ್ ಗುಂಡು, ಪ್ಲೀಸ್ ಗುಂಡು. ಈಗೇನ್ ನಾನ್ ಬೇಡ ಅಂದ್ರೆ ಬಿಟ್ಬಿಡ್ತೀಯ? ಅದೇನ್ ಕುಂತ? ಹ್ಮ್ ಇದೊಂದೇ ಚೆನ್ನಾಗಿತ್ತು ಮಂಗನಾಟ ಕುಣಿಯೋದು ಯಾವಾಗ್ಲೂ. Thank you ಗುಂಡು. ಊ, ಹೇ ಮಂಜು. ಲಾ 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 ಲಾ, ಇಳೆ ಕೋಗಿಲೆ ಇಂಪಾದಲ, ಇಳೆ ಮಲ್ಲಿಗೆ ಕಂಪಾದಲ, ಎಲ್ಲೆಲ್ಲೂ ಹೊಸ ಬೆಳಕು ಕಂಡಂತಾಯಿತು, ಏಳೆ ಇಬ್ಬನಿ ತಂಪಾದಲ, ಏಳೆ ದುಂಬಿಯೇ ಗಂಪಾದಲ, ಎಲ್ಲೆಲ್ಲೂ ಹೊಸ ಚಿಗುರು ಬಂದಂತಾಯಿತು. ಏ ಓ ಮೈನಾ, ಈ ಮೈನಾ ಮಲೆತಾಯಿತು, ಈ ಮನದುಂಬಿ ಹುಲಿದುಂಬಿದಂತಾಯಿತು, ಏ ಕಿಂಕ ಲವಲವಿಕೆ ಮೈಗೂಡಿತು, ಏಳೆ ಕೋಗಿಲೆ ಇಂಪಾದಲ, ಎಲ್ಲೆಲ್ಲೂ ಹೊಸ ಬೆಳಕು ಕಂಡಂತಾಯಿತು, ಈ ಹೇಳೆ ಇಬ್ಬನಿ ತಂಪಾದಲ, ಏಳೆ ದುಂಬಿಯೇ ಗಂಪಾದಲ, ಎಲ್ಲೆಲ್ಲೂ ಹೊಸ ಚಿಗುರು ಬಂದಂತಾಯಿತು. ವಾ, ಸೂಪರ್ ರಂಗಜ್ಜಿ, ಸೂಪರ್ ಆಗಾಡ್ದೆ. ಹೌದಾ ಮಂಜು? Thank you ಕಣ ಮಂಜು.
ರಂಗತ್ತೆ, ಎಷ್ಟು ಚೆನ್ನಾಗಿ ಆಡ್ದೆ ಕಣತ್ತೆ. ಯಪ್ಪ, ಈ ಹಾಡಂದ್ರೆ ನನಗೆ ತುಂಬಾನೇ ಇಷ್ಟ. ಹ್ಞೂ, ನಾನು ಅವಾಗ ಅವಾಗ ಆಡ್ತಾ ಇರ್ತೀನಿ. ಭಾರಿ ಚೆನ್ನಾಗಿ ಆಡ್ದೆ ಕಣತ್ತೆ.
Thank you ಕಣಯ್ಯಮ್ಮ ಸುಶೀಲಾ, ನಾನು ಅಷ್ಟು ಚೆನ್ನಾಗಿ ಆಡಿದ್ನಾ?
ಹ್ಞೂ ಕಣತೆ, ಯಾ ಹಾಡು ಹೇಳೋರ್ಗೂ ಕಮ್ಮಿ ಇಲ್ಲ, ಅಷ್ಟು ಚೆನ್ನಾಗಿ ಆಡ್ತೀಯ.
ಹ್ಞೂ, ತುಂಬಾ ಚೆನ್ನಾಗಿ ಆಡಿದ್ರು. ಹ್ಞೂ, ಈಗ ಹಾಡಿನ ಕಚೇರಿ ಮುಗ್ದಿದ್ರೆ ಆ, ಮತ್ತೆ ಹೋಗ್ಬೋದು. ರಂಗಜ್ಜಿ, ಅಜ್ಜಿಗೆ ಮೊದ್ಲೇ ಸಿಟ್ಟು ಬಂದಿರಂಗೈತೆ. ನಾವಿನ್ನೂ ಸ್ವಲ್ಪ ತಿಲ್ಲೇ ನಿಂತಿದ್ರೆ ಅಜ್ಜಿ ಏನ್ ಮಾಡ್ತತೆ ಗೊತ್ತಿಲ್ಲ, ಸುಮ್ಮನೆ ಬಾಯಿ ಬಂದಂಗ್ ಬೈತತೆ. ಬಾರಜ್ಜಿ, ಮೊದ್ಲು ಹೋಗೋಣ. ಹ್ಮ್ ಸರಿ ಮಂಜು, ಆಯ್ತು. ಗುಂಡು, ಆಯ್ತು, ನಡಿ ಹೋಗೋಣ. ಹಬ್ಬ ಮುಗಿತಲ್ಲ ನಿನ್ ಸಂಗೀತ ಕಚೇರಿ. ಹ್ಮ್ ಯಾವಾಗ ಮುಗಿತತ ಅಂತ ಕಾಯ್ತಿದ್ದೆ. ಹ್ಮ್ ನಡಿ ನಡಿ. ಲೇ, ಅಲ್ಕಿಸ ಸಾಕ್ ನಡಿಯ, ನಿಂತ್ಬಿಟ್ಟು ಅಲ್ಕಿಸ್ಕಂತ. ಹ್ಮ್ ಈಕಿ ಇಂಥವನೇ ಕಾಯ್ತಿರ್ತಾಳೆ ಅಲ್ಕಿಸಕ್ಕೆ.
ಅತ್ತೆ, ಮೊದ್ಲಿಲ್ಲಿಂದ ಹೋಗಂ ಬರ್ರಿ. ಹ್ಞೂ, ಅವತ್ತೆ ಇನ್ನು ಇಲ್ಲೇ ನಿಂತ್ಕಂತಿದ್ರೆ ಸುಮ್ಮನೆ ಸಿಟ್ ಮಾಡ್ತತೆ. ಬರ್ರಿ ಬರ್ರಿ ಹೋಗನ್ರಿ.
ಸರಿ ಕಣೆ ಅಮ್ಮ ಸುಶೀಲಾ, ನಡೀಲಿ ಹೋಗೋಣ.